मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆ ಅತ್ಯಂತ ಹೃದಯ ವಿದ್ರಾವಕ ಘಟನೆ. ಅಮೆರಿಕಾದ ಬಂದಂತಹ ಬೋಯಿಂಗ್, ಅಮೆರಿಕಾದ ಅಲ್ಲಿಂದ ತಂದು ಖರೀದಿ ಮಾಡಿದಂತಹ ಬೋಯಿಂಗ್ ವಿಮಾನ, ಬೋಯಿಂಗ್ ಕಂಪನಿ ವಿಮಾನ ಮೊದಲ ಅಪಘಾತಕ್ಕೀಡ. ಅಂದ್ರೆ ಬೋಯಿಂಗ್ ವಿಮಾನಗಳು ಅಪಘಾತಕ್ಕೆ ಈಡಾಗಲ್ಲ. ಅಹಮದಾಬಾದ್, ಗುಜರಾತ್ನ ಅಹಮದಾಬಾದ್ನಲ್ಲಿ 825 ಅಡಿ ಎತ್ತರದಿಂದ ಪತನಗೊಂಡಂತಹ ವಿಮಾನ ಇದು. ಗುಜರಾತ್ ನಿಲ್ದಾಣದಲ್ಲಿ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಏರ್ ಇಂಡಿಯಾ ಪತನ ಆಗಿದೆ. ದುರಂತಕ್ಕೀಡಾದ ವಿಮಾನ ಸುಮಾರು 242 ಪ್ರಯಾಣಿಕರಿದ್ರು. ಬಹುಶಃ ಅವ್ರು ಯಾರೂ ಬದುಕಿರೋದಕ್ಕೆ ಸಾಧ್ಯ ಇಲ್ಲ. ಒಬ್ಬರೇ ಒಬ್ರು ಎಮರ್ಜೆನ್ಸಿ ಎಕ್ಸಿಟ್ ಡೋರ್ ಇಂದ ಪಾರಾಗಿದ್ದಾರೆ. ಮಹೇಶ್ ಅಂತ ಅನ್ಸುತ್ತೆ ಅವ್ರ ಹೆಸರು. ಅವರೊಬ್ಬರೇ ಪಾರಾಗಿರ್ತಕ್ಕಂಥದ್ದು. ಮಧ್ಯಾಹ್ನ 1:40ರ ಸುಮಾರಿಗೆ ಅಹಮದಾಬಾದ್ನಲ್ಲಿ ಟೇಕ್ ಆಫ್ ಆಗಿತ್ತು. ಪತನ ಆಗುವ ಸಂದರ್ಭದಲ್ಲಿ ವಿಮಾನ ನಿಲ್ದಾಣದಿಂದ 825 ಅಡಿ ಎತ್ತರದಲ್ಲಿತ್ತು ಅಂತ ಹೇಳಿ ವರದಿಯಾಗಿದೆ. ವಿಮಾನ ನಿಲ್ದಾಣ ಪತನಗೊಂಡ ಸಮಯ ಮೇಘಾನಿ ದಟ್ಟ ಹೊಗೆ ಆವರಿಸಿತ್ತು. ವಿಮಾನ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆಗಳನ್ನ ಮುಚ್ಚಲಾಗಿದೆ. ರಕ್ಷಣಾ ಕಾರ್ಯಾಚರಣೆ ಆರಂಭವಾಗಿದೆ. ಘಟನಾ ಸ್ಥಳದಲ್ಲಿ ಅಗ್ನಿಶಾಮಕ ದಳ, ಆಂಬುಲೆನ್ಸ್ಗಳು ಎಲ್ಲ ಮಾಡಿ ಸಚಿವ, ನಾಗರಿಕ ವಿಮಾನ ಸಚಿವ ರಾಮಮೋಹನ್ ನಾಯ್ಡು ಘಟನೆಗೆ ಒಂದು ಸಂತಾಪವನ್ನು ಸೂಚಿಸಿದ್ದಾರೆ. ಪತನಗಳಲ್ಲಿ ಪಟ್ಟಿ ಕೂಡ ಬಿಡುಗಡೆ ಮಾಡಲಾಗಿದೆ. ಕ್ಯಾಪ್ಟನ್ ಸಮಿತ್ ಸಬರ್ವಾಲ್ಸ್, ಪೈಲಟ್ ಕುಂದರ್ ಅವರ ನಡೆಸ್ತಾ ಇದ್ರು. ಅಹಮದಾಬಾದ್ನಿಂದ A1 171 Boeing ವಿಮಾನ ಇದು ಸಂಜೆ 6:20ಕ್ಕೆ ಬ್ರಿಟನ್ನ ಗ್ಯಾಟ್ವಿಕ್ ನಲ್ಲಿ ಲ್ಯಾಂಡ್ ಆಗ್ಬೇಕಾಗಿತ್ತು. ತುರ್ತು ಸಂಖ್ಯೆಯನ್ನ ಏರ್ ಇಂಡಿಯಾ ಕೊಟ್ಟಿದೆ, 18005691444. ಇದಕ್ಕೆ ಗೌತಮ್ ಅದಾನಿ ಒಂದು ಆಘಾತವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ವಿಮಾನ ನಿಲ್ದಾಣ ಅವ್ರ ಕಂಟ್ರೋಲ್ ಇರುತ್ತೆ. ಈಗ ವಿಮಾನ ಬಿದ್ದಂತ ಸಂದರ್ಭದಲ್ಲಿ 5 ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಕಟ್ಟಡ ಇದ್ರ ಏನು ಗುದ್ದುತಲ ಕಟ್ಟಡದಲ್ಲಿ ಅಹಮದಾಬಾದ್ನ ಸಂಭವಿಸಿರ್ತಕ್ಕಂಥ ಏರ್ ಇಂಡಿಯಾ ವಿಮಾನ ಅಪಘಾತದಲ್ಲಿ ಗುಜರಾತ್ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಅವರು ಕೂಡ ಮೃತಪಟ್ಟಿದ್ದಾರೆ. ಇದು ಅವ್ರ ಕುಟುಂಬಕ್ಕೆ ಅಪಘಾತ ಅನ್ನೋದು ಅಂಟಿದ ದೊಡ್ಡ ಕತೆ, ಅದರ ಮುಂದೆ ಹೇಳ್ತೀನಿ. ವಿಮಾನ ದುರಂತದಲ್ಲಿ ಮೃತಪಟ್ಟವರ ಕುಟುಂಬದವರಿಗೆ ತಲಾ 1 ಕೋಟಿ ರೂಪಾಯಿ ಪರಿಹಾರ ನೀಡುವುದಾಗಿ ಏರ್ ಇಂಡಿಯಾ ಮಾಲೀಕತ್ವದ ಟಾಟಾ ಸಮೂಹ ಹೇಳಿದೆ.
ಏನು ಒಂದು ಈ ಘಟನೆಗೆ ಏನು ಕಾರಣ ಅಂತ ಹೇಳಿ ಕೂಡ ಇನ್ನೂ ತನಿಖೆ ಆಗ್ಬೇಕು, ತನಿಖೆ ನಡೀತಾ ಇದೆ. ಏನು ಬ್ರೇಕಿಂಗ್ ನ್ಯೂಸ್ ನಮ್ಮ ಆಗ್ಲೇ ನೋಡಿದಂಥದ್ದು ಅಂದ್ರೆ 242 ಪ್ರಯಾಣಿಕರು ಅತಿ ಹೆಚ್ಚಿದ್ರು. ಅದು ಮೇಘನೀಗರ್ ಪ್ರದೇಶದ ಒಂದು ಕೇಂದ್ರ ಸರ್ಕಾರ ರಕ್ಷಣಾ ಕಾರ್ಯಾಚರಣೆ ಮಾಡ್ತಾರೆ. ಹೆಚ್ಚಿನ ಮಾಹಿತಿಗಳು ಕೂಡ ಇದೆ. ಆಮೇಲೆ ನಾನು ಆಗ್ಲೇ ಹೇಳಿದಾಗೆ ಅಮೆರಿಕದ ಬೋಯಿಂಗ್ 787 ಇದು ಮೊದಲ ಬಾರಿಗೆ ದುರಂತ ಆಗಿದೆ. ಅಮೆರಿಕದ ಬೋಯಿಂಗ್ ಕಂಪನಿ 787 ಡ್ರೀಮ್ ಲೈನರ್ ವಿಮಾನ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಹೊಂದಿದೆ. ಈ ವಿಮಾನ ಪ್ರಯಾಣಕ್ಕೆ ಅತ್ಯಂತ ಸುರಕ್ಷಿತ ಅಂತ ಹೇಳ್ತಾರೆ ತಜ್ಞರು. ಆದ್ರೆ ಇದೇ ಮೊದಲ ಬಾರಿಗೆ 787 ಡ್ರೀಮ್ ಲೈನರ್ ವಿಮಾನ ಅಪಘಾತಕ್ಕೀಡಾಗಿದೆ. 787 ವಿಮಾನ 2011ರಲ್ಲಿ ಮೊದಲ ಬಾರಿಗೆ ಹಾರಾಟ ನಡೆಸಿತ್ತು. ಅಹಮದಾಬಾದ್ನಲ್ಲಿ ಪತನಗೊಂಡಿದ್ದ 787-8 ಎನ್ನುವ ಮಾದರಿ ವಿಮಾನ 2014ರಲ್ಲಿ ವಿಮಾನ ಹಾರಾಟ ಆರಂಭಿಸಿತ್ತು. 787 787 ಡ್ರೀಮ್ ಲೈನರ್ ಒಟ್ಟು 3 ಮಾದರಿಗಳಿವೆ. ಈ ಮೂರರಲ್ಲಿ ಗುರುವಾರ ಪತನಗೊಂಡಿದ್ದ ಅತ್ಯಂತ ಸಣ್ಣ ವಿಮಾನ ಮಾದರಿ. 787 ವಿಮಾನ 2 ಇಂಜಿನ್ಗಳಿರುತ್ತೆ. ಅವುಗಳನ್ನ GE aerospace ಅಥವಾ ರೋಲ್ಸ್ ರಾಯ್ ಕಂಪನಿ ಇದನ್ನು ಕೊಡುತ್ತೆ. ಅಪಘಾತಕ್ಕೀಡಾದ ವಿಮಾನಕ್ಕೆ JE aerospace company engine ಪೂರೈಸಿತ್ತು. Cut off ಒಂದು ಸಂಕಷ್ಟದಲ್ಲಿ ಬೋಯಿಂಗ್ ವಿಮಾನ ಕಂಪನಿ ಸುಮಾರು 2005 ಇದು ಮಾರಾಟ ಮಾಡಿದೆ. ಏರ್ ಇಂಡಿಯಾಗೆ 47 ವಿಮಾನಗಳನ್ನು ಕೊಟ್ಟಿದೆ. 1189 ಜೆಟ್ಗಳನ್ನು ಮಾರಾಟ ಮಾಡಿದೆ. ಇದರ ಜೊತೆ ದಿನಗಳ ಕಂಪನಿ ಸಾಕಷ್ಟು ಒಂದು ಸಂಕಷ್ಟ ಕೂಡ ಪೂರೈಕೆ ತಡ ಆಗ್ತದೆ. ಈ ಕಂಪನಿದು ತಂತ್ರಜ್ಞಾನ ಹೇಗಿದೆ ಇದ್ರದ್ದು ಅಂತಂದ್ರೆ, ವಿಮಾನ ತಂತ್ರಜ್ಞಾನ ಅತ್ಯಂತ ಮಹತ್ವದ್ದಿದು, ಮಹತ್ವದ ಒಂದು ಇದೇ ಮಾದರಿ ಇತರೆ ವಿಮಾನ ನಿಲ್ದಾಣದಲ್ಲಿ ಈ ವಿಮಾನ 20% ಇಂಧನ ಕಡಿಮೆ ಬಳಕೆ ಮಾಡುತ್ತೆ. ಹೆಚ್ಚು ಬಳಕೆ ಬಾಳಕೆ ಬರ್ತಕ್ಕಂಥ ಹಗುರ ತೂಕದ ವಿಮಾನಗಳನ್ನ ಇದು ಒಳಗೊಂಡಿದೆ. ಕಾರ್ಯಗಳನ್ನು ಸ್ವಯಂಚಾಲಿತವಾಗಿ ಮಾಡುತ್ತೆ. ಅತ್ಯಾಧುನಿಕ ತಂತ್ರಜ್ಞಾನ ವಿಮಾನವಿದೆ. ವಿಮಾನ ನಿಲ್ದಾಣದ ಹೆಚ್ಚು ದೂರ ಹಾರಾಟ ನಡೆಸತಕ್ಕಂಥ ಸಾಮರ್ಥ್ಯವನ್ನು ಒಟ್ಟಾರೆ ಸಾಮರ್ಥ್ಯ ಕಾರಣಕ್ಕೆ ಈ ವಿಮಾನ ಹೆಚ್ಚು ಮಾರಾಟವಾಗುತ್ತೆ. ಇದು ಕಂಡಿದ್ದು ಏನು ಹೇಳಿದೆ ಅಂತ ಕೂಡ ಇಲ್ಲಿ ನಿಮಗೆ ಚರ್ಚೆ ನಡೀತಾ ಇದೆ. ಅಂದ್ರೆ ಆ ವಿಮಾನ ಇಳಿದವರು, ಅದರಿಂದ ಪ್ರಯಾಣ ಮಾಡಿದವರು ಏನ್ ಹೇಳ್ತಾರೆ ಅಂತಂದ್ರೆ, ದೃಶ್ಯಗಳನ್ನ ಏರ್ ಇಂಡಿಯಾಗೆ ಕಳಿಸ್ಬೇಕಂತೆ. ಅಷ್ಟರಲ್ಲೇ ಈ ದುರ್ಘಟನೆ ನಡೆದಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಅಪಘಾತಕ್ಕೆ ಕೆಲವು ಪ್ರಯಾಣಿಕರು ತಮ್ಮ ಆಘಾತವನ್ನು ವ್ಯಕ್ತಪಡಿಸಿದ್ದಾರೆ. ಆಕಾಶ್ ವತ್ಸಾನವರು ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹೇಳ್ತಕ್ಕಂಥದ್ದು A117 ವಿಮಾನ ಮೂಲಕ ದೆಹಲಿಯಿಂದ ಅಹಮದಾಬಾದ್ಗೆ ಗುರುವಾರ ಪ್ರಯಾಣಿಸಿದ್ದೆ. ಕೆಲವೊಂದು ಅವ್ಯವಸ್ಥೆನ ಹಂಚಿಕೊಂಡಿದ್ದೇನೆ. ಇಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನಿಸುತ್ತೆ. ಹವಾನಿಯಂತ್ರಿತ ಸಾಧನ ಸರಿಯಿಲ್ಲ, ಮನರಂಜನಾ ಭಾರತಿ ರಿಮೋಟ್ ಕೆಲಸ ಮಾಡ್ತಿಲ್ಲ, ಹಲವು ವ್ಯವಸ್ಥೆ ದೃಶ್ಯ ಸಹಿತ ಪಟ್ಟಿ ಮಾಡಿದೆ ಅಂತ ಕೂಡ ಹೇಳ್ತಾರೆ. ಇವೆಲ್ಲವನ್ನ ಏರ್ ಇಂಡಿಯಾಗೆ ಟ್ವೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಅವರನ್ನು ಹೆಚ್ಚಿನ ಮಾಹಿತಿ ಬಯಸಿದ್ದೆ. ಈಗಲೂ ನಾನು ಮಾಹಿತಿ ಸಿದ್ಧ. ನನ್ನ ಎಕ್ಸ್ ಖಾತೆಗೆ ಸಂಪರ್ಕಿಸಿ ಎಂದು ಪ್ರಯಾಣಿಕ ಬರ್ಕೊಂಡಿದ್ದಾರೆ. ಗುಜರಾತ್ನ ಅಹಮದಾಬಾದ್ ವಿಮಾನದಲ್ಲಿ ಟೇಕ್ ಆಫ್ ಆದ ಕೆಲವೇ ಹೊತ್ತಿನಲ್ಲಿ ಏರ್ ಇಂಡಿಯಾ ಪತನ ಆಗಿದೆ. ದುರಂತ ವಿಮಾನದಲ್ಲಿ ಸುಮಾರು 242 ಪ್ರಯಾಣಿಕರು ಉಳಿದಿದ್ದಾರೆ. ಏರ್ ಇಂಡಿಯಾಗೆ ಸೇರಿದ 1A117 ವಿಮಾನ ಗುರುವಾರ ಮಧ್ಯಾಹ್ನ 1:38ಕ್ಕೆ ಅಹಮದಾಬಾದ್ನಿಂದ ಟೇಕ್ ಆಫ್ ಆಗಿತ್ತು.
ಇನ್ನು ಕೋಯಿಕೋಡ್ ವಿಮಾನ ನಿಲ್ದಾಣ AC ಸಮಸ್ಯೆ ಇತ್ತು ಅಂತ ಕೂಡ ಹೇಳ್ತಾರೆ. ಮಗಳ ಜೊತೆ ಕೆಲವರು ಮಾತನಾಡಿದ್ದೆ ನಾವು, ಇವತ್ತು ಇದು ಈ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಇದು ಈಗ ಅಹಮದಾಬಾದ್ನಲ್ಲಿ ವಿಮಾನ ಪತನ ಇದೇ ಹೈಯೆಸ್ಟ್ ಅಂತ ಹೇಳ್ತಾರೆ. ಆದ್ರೆ ಇದಕ್ಕೂ ಮೊದಲು ಒಂದು ಆಘಾತ ಆಗಿತ್ತು. 1988ರಲ್ಲಿ 138 ಜನ ಒಂದು ಮರಣವನ್ನು ಅಪ್ಪಿದ್ರು. ಗುಜರಾತ್ನ ಅಹಮದಾಬಾದ್ನಲ್ಲಿ ವಿಮಾನ ನಿಲ್ದಾಣ ದುರಂತ ಸಂಭವಿಸಿದೆ ಮೊದಲು 37 ವರ್ಷಗಳ ಹಿಂದೆ ಗಾಂಧಿನಗರದಿಂದ, ಅಂದ್ರೆ ಗುಜರಾತ್ ರಾಜಧಾನಿ, ವಿಮಾನ ನಿಲ್ದಾಣ ಸಮೀಪ ಪತನಗೊಂಡಿತ್ತು. ಸಿಬ್ಬಂದಿ ಸೇರಿದಂತೆ 135 ಜನ, 135ರಲ್ಲಿ 133 ಜನ ಮೃತಪಟ್ಟಿದ್ರು. ಅವರು ಬರುವುದು ತಡವಾದ ಕಾರಣ ನಿಗದಿತ 20 ನಿಮಿಷ ವಿಳಂಬವಾಗಿ, ಅಂದ್ರೆ ಬೆಳಿಗ್ಗೆ 6:05ಕ್ಕೆ ಅದು ಪ್ರಯಾಣ ಮಾಡಿತ್ತು, 20 ನಿಮಿಷ ತಡವಾಗಿ. ಅಹಮದಾಬಾದ್ ನಿಲ್ದಾಣದ ಸಮೀಪ ಪೈಲಟ್ ನಿಯಂತ್ರಣ ಕಳ್ಕೊಂಡಿದ್ದ ವಿಮಾನ ಬೆಳಗ್ಗೆ 6:30 ಸುಮಾರಿಗೆ ಮರಗಳು ಮತ್ತು ಹೈಟೆನ್ಷನ್ ನಡುವೆ ಕಂಬಕ್ಕೆ ಡಿಕ್ಕಿಯಾಗಿತ್ತು. ನಂತರ ಅಹಮದಾಬಾದ್ ಹತ್ತಿರದ ಚಿಲೋಡಾ ಕೋಟರ್ಪುರ ಗ್ರಾಮದ ಹೊರೆಯಲ್ಲಿ ಬಿದ್ದ ಘಟನಾ ಸ್ಥಳವು ರನ್ವೇನಿಂದ ಕೇವಲ 2.5 ಕಿಲೋಮೀಟರ್ ದೂರದಲ್ಲಿತ್ತು. ಇನ್ನು ಸುಮಾರು 127 ಪ್ರಯಾಣಿಕರಿದ್ದು 6 ಮಂದಿ ಸಿಬ್ಬಂದಿ ಮೃತಪಟ್ಟಿದ್ದರು. ಗುಜರಾತ್ನ ವಿದ್ಯಾಪೀಠದ ಸಮೀಪ ಇಲ್ಲಿ ಇರ್ತಕ್ಕಂಥ ಕುಲಪತಿ ತ್ರಿಪಾಠಿ, ಉದ್ಯಮಿ ಅಶೋಕ್ ಅಗರ್ವಾಲ್ ಅವರಷ್ಟೇ ಬದುಕಿ ಉಳಿದಿದ್ರು. ಕೈನಲ್ಲಿ ಯಾರ ಕೈವಾಡ ಇಲ್ಲ ಅಂತ ಕೂಡ ಪೊಲೀಸರು ಖಚಿತಪಡಿಸಿದ್ರು. ಮಾಧ್ಯಮ ಜೊತೆ ಏನು ಅಗರ್ವಾಲ್ ಹೇಳಿದ್ರು, ಮಗಳ ಹುಟ್ಟುಹಬ್ಬದ ಶಾಪಿಂಗ್ ಸಲುವಾಗಿ ಪತ್ನಿ ಮತ್ತು 11 ತಿಂಗಳ ಮಗಳು ಮುಂಬೈಗೆ ಹೋಗಿದೆ, ವಾಪಸ್ ಬರುವಾಗ ಅಪಘಾತ ಆಗಿತ್ತು ಅಂತ ಹೇಳ್ಕೊಂಡಿದ್ರು. ಅವರ ಹೆಂಡತಿ ಮತ್ತು ಮಗು ದುರಂತದಲ್ಲಿ ಮೃತಪಟ್ಟಿದ್ರು. ಅಗರ್ವಾಲ್ ಅವರು 40 ದಿನ ಪ್ರಜ್ಞಾಹೀನರಾಗಿದ್ದು ಸ್ಮರಣಶಕ್ತಿಯನ್ನು ಕೂಡ ಕಳ್ಕೊಂಡು ನಂತರ ಚೇತರಿಸಿಕೊಂಡಿದ್ರು. ಈ ದುರಂತ ದೇಶದ ಇತಿಹಾಸ ಅತ್ಯಂತ ಭೀಕರ ಅಪಘಾತಗಳಲ್ಲಿ ಒಂದು. ಅದಾದ ನಂತರ ಮತ್ತೆ ಇದೇ ಒಂದು ಭೀಕರ ಅಪಘಾತ. ಸೌದಿ ಅರೇಬಿಯನ್ ಏರ್ಲೈನ್ಸ್ ಮತ್ತು ಕಜಾಕಿಸ್ತಾನ್ ಏರ್ಲೈನ್ಸ್ ವಿಮಾನಗಳು ಹರಿಯಾಣದ ಚಾರ್ಕಿ 1996ರಲ್ಲಿ ಆಕಾಶದಲ್ಲಿ ಮುಖಾಮುಖಿಯಾಗಿ ಡಿಕ್ಕಿಯಾಗಿದ್ದವು. ಈ ವೇಳೆ ವಿಮಾನದಲ್ಲಿದ್ದಂತಹ 349 ಮಂದಿ ಸಾವಿಗೀಡಾಗಿದ್ರು. ದೇಶದಲ್ಲಿ ಸಂಭವಿಸಿದ ಇತರ ವಿಮಾನಗಳ ಪೈಕಿ 1978ರ ಜನವರಿಯಲ್ಲಿ ಬಾಂದ್ರಾ ಕರಾವಳಿಯಲ್ಲಿ ಮತ್ತು 2010ರ ನವೆಂಬರ್ನಲ್ಲಿ ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ಆದಂತಹ ದುರಂತಗಳು. ಇದಕ್ಕೆ ಈಗಾಗಲೇ ಪ್ರಮುಖವಾಗಿ ಒಂದು ಚರ್ಚೆ ನಡೀತಾ ಇದೆ, ಇದು ಈ ರೀತಿ ಯಾಕಾಯ್ತು, ಬೋಯಿಂಗ್ ಈ ರೀತಿ ಆಗೋದಿಲ್ವಲ್ಲ ಅನ್ನೋ ರೀತಿಯಲ್ಲಿ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಕೊನೆಗೆ ಅಮಿತ್ ಶಾ ಇಡೀ ದೇಶದ ಮತ್ತು ವಿದೇಶಗಳೆಲ್ಲರೂ ಕೂಡ ಇದಕ್ಕೆ ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ನಾಗರಿಕರು, ಡೊನಾಲ್ಡ್ ಟ್ರಂಪ್ ಯಾವುದೇ ನೆರವನ್ನು ಕೂಡ ನಾವು ಕೊಡ್ತೀವಿ ನಾವು ಭಾರತಕ್ಕೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬೋಯಿಂಗ್ ವಿಮಾನ ತಯಾರಾಗೋದು ಅಮೆರಿಕದಿಂದ ಬಂದಿರತಕ್ಕಂಥದ್ರಿಂದ ನಾವು ನೆರವನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಬಾಲಿವುಡ್ ಸೆಲೆಬ್ರಿಟಿಗಳು ಕೂಡ ಇದಕ್ಕೆ ಸಂತಾಪನ ಸೂಚಿಸ್ತಾ ಇದ್ದಾರೆ. Air India plane crash Ahmedabad live updates ನಾವು ನೋಡಿದ್ರೆ ಈ ಸದ್ಯಕ್ಕೆ fuel was so high, fuel ಬಹಳ ಕಾದಿತ್ತು, ಹಂಗಾಗಿ there was no chance to save anyone, ಯಾರನ್ನೂ ಉಳಿಸ್ಕೊಳ್ಳೋ ಸಾಧ್ಯವಾಗಿಲ್ಲ ಅಂತ ಅಮಿತ್ ಶಾ ಹೇಳ್ತಾರೆ.
Air India plane crash Ahmedabad ಸಂಬಂಧಪಟ್ಟಂಗೆ ಈಗೇನು ಏನ್ ನಡೀತಾ ಇದೆ, ಮುಖ್ಯವಾಗಿ ಗಾಯಾಳುಗಳಿಗೆ, ಗಾಯಾಳುಗಳು ಯಾರೂ ಇಲ್ಲ, ಉಳಿದವರು ಕೇವಲ ಇಬ್ರು ಮಾತ್ರ ಉಳಿದಿದ್ದಾರೆ. ಅವರು ಅದರಲ್ಲಿ ಒಬ್ರು ಮಹೇಶ್ ಅಂತ ಹೇಳಿ ಆರಿ ಕ್ರಾಶ್ ಇಂದ ಟೆರಿಬಲ್ ಆಗಿ ಉಳ್ಕೊಂಡ್ರು ಅಂತ ಕೂಡ ಆಗ್ತದೆ. ಸರ್ವೈವರ್ ರಮೇಶ್ ವಿಶ್ವಾಸ್ ಕುಮಾರ್, ಮಹೇಶ್ ಅಂತ ಹೇಳ್ತಾ ಇದ್ದೆ ನಾನು, ರಮೇಶ್ ವಿಶ್ವಾಸ್ ಕುಮಾರ್ ಅನ್ನೋರು ಉಳಿದಿರೋರು, ಅವರಿಗೆ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇದೆ. ಅವರನ್ನ ಅಮಿತ್ ಶಾ ಭೇಟಿ ಮಾಡಿದ್ದಾರೆ. Air India plane crash Ahmedabad rescue operation ಅಲ್ಲಿ crash site all fate London air flight, ಇದು ಲಂಡನ್ ಹೋಗ್ಬೇಕಾಗಿತ್ತು. Union Minister Amit Shah, the aviation department had started its probe and civil aviation minister has directed officials to ensure that investigation proceeds swiftly. I once again thank those who have involved in the rescue operation. Also, I once again pay my tributes to the kin of those who have lost their loved ones. ಮತ್ತೆ ಇವರೆಲ್ಲರಿಗೂ ಕೂಡ ಏರ್ ಇಂಡಿಯಾ 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರ ಮತ್ತು ಗುಜರಾತ್ ಸರ್ಕಾರ ತಾವೇನ್ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಇನ್ನು ಘೋಷಣೆ ಮಾಡಿಲ್ಲ. ಅವ್ರೇನ್ ಘೋಷಣೆ ಮಾಡ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸದ್ಯಕ್ಕೆ ಫ್ಲೈಟ್ ಕ್ರಾಶ್ ಇದು ದೊಡ್ಡ ಚರ್ಚೆ ವಿಶ್ವದಲ್ಲಿ ಇವತ್ತು ಇಡೀ ದಿನ ಚರ್ಚೆ ನಡೀತದೆ. ಸೊ ಈ ಚರ್ಚೆಗಳ ಮಧ್ಯೆನೆ ಇನ್ನೂ ಕೆಲವು ಸಾಕಷ್ಟು ಥಿಯರಿಗಳು, ಕಾನ್ಸ್ಪಿರಸಿ ಥಿಯರಿಗಳು ಕೂಡ ಇದ್ದಾವೆ. ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಸಾವು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಯಾಕೆಂದ್ರೆ ಅವ್ರ ಕುಟುಂಬದಲ್ಲಿ ಅಪಘಾತಗಳು ನಡೆದಿದೆ. ಅವ್ರ ಮಗ ಕೂಡ ಅಪಘಾತದಲ್ಲಿ ಸತ್ತ ಮತ್ತು ಅವ್ರ ತಮ್ಮ ಮತ್ತು ನಾದಿನಿಗೂ ಕೂಡ ಅಪಘಾತ ಆಗಿತ್ತು. ಇವರು ಕೂಡ ಅಪಘಾತದಲ್ಲಿ ಸತ್ತಿದ್ದಾರೆ. ಇವರ ಪತ್ನಿ ಲಂಡನ್ ಅಲ್ಲಿ ಇದ್ರು. ಅವರ ಲಂಡನ್ ನಲ್ಲಿ ಅವರಿದ್ದಂತ ಪತ್ನಿಯನ್ನು ನೋಡೋಕ್ಕೋಸ್ಕರ ವಿಜಯ್ ರೂಪಾನಿಯನ್ನು ಹೋಗ್ತಾ ಇದ್ರು. ಸೊ ಇಲ್ಲಿ ಈ ಒಂದು ಕಾನ್ಸ್ಪಿರಸಿ ಕೂಡ ಅಂದ್ರೆ ವಿಜಯ್ ರೂಪಾನಿ ಕೊಲ್ಲೋದಕ್ಕೋಸ್ಕರ ವಿಜಯ್ ರೂಪಾನಿ ಇಲ್ಲವಾಗೋಕ್ಕೋಸ್ಕರ ಈ ಒಂದು ಅಪಘಾತ ನಡೆದಿದೆಯಾ ಅಂತ ಕೂಡ ಚರ್ಚೆ ನಡೀತಾ ಇದೆ ಅನ್ನೋ ಚರ್ಚೆ, ಒಂದು ಥಿಯರಿ, ಕಾನ್ಸ್ಪಿರಸಿ ಥಿಯರಿ, ಇದು ನಾನು ಹೇಳ್ತಾ ಇರ್ತಕ್ಕಂಥಲ್ಲ, ಒಂದು ಥಿಯರಿ ಇದೆ. ಇದನ್ನು ಕೂಡ ನಾನು ಮುಂದೆ ಇದನ್ನ ಹೆಚ್ಚು ವಿಸ್ತರಣೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇನ್ನೊಂದು ಪ್ರಮುಖ ವಿಚಾರ ನಾವು ಗಮನಿಸಬೇಕಾದದ್ದು ಏನು ಅಂತಂದ್ರೆ, ಈ ಒಂದು ಪ್ಲೇನ್ ದುರಂತದಲ್ಲಿ ಪರಿಹಾರವನ್ನ ಕೊಡ್ಬೇಕಾದಂತ ಸಂದರ್ಭದಲ್ಲಿ ಹೇಗೆ ಸರ್ಕಾರ ಬಿಹೇವ್ ಮಾಡುತ್ತೆ. ಅಮಿತ್ ಶಾ ಮತ್ತು ಪ್ರಧಾನಿ ಇನ್ನೂ ಪರಿಹಾರ ಘೋಷಣೆ ಮಾಡಿಲ್ಲ. ಮತ್ತು ಡೊನಾಲ್ಡ್ ಟ್ರಂಪ್ ನಾವೆಲ್ಲ ರಕ್ಷಣೆ ಕೊಡ್ತೀವಿ, ಎಲ್ಲ ಏನೇನು ಅವರಿಗೆ ಸಹಾಯ ನೆರವನ್ನು ಕೊಡ್ಬೇಕು ಕೊಡ್ತೀವಿ. ಯಾಕೆಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರಕ್ಕೆ ಬಂದ ನಂತರದಲ್ಲೇ ಎರಡು ಪ್ಲೇನ್ ಕ್ರಾಶ್ಗಳಾಗಿತ್ತು. ಅದು ಎರಡು ಕೂಡ ಬೋಯಿಂಗ್ ಪ್ಲೇನ್ ಕ್ರಾಶ್ಗಳು. ಅದರಲ್ಲೂ ನೂರಾರು ಜನ ಮಡಿದಿದ್ರು, ಪ್ರಾಣ ತೆತ್ತಿದ್ರು.
ಅದೇ ರೀತಿಯಲ್ಲಿ ಈಗ ಭಾರತದಲ್ಲಿ ಈ ಒಂದು ಬೋಯಿಂಗ್ ವಿಮಾನ ದುರಂತ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಮತ್ತು ಇಲ್ಲಿ ಪ್ರಮುಖವಾಗಿ ಚರ್ಚೆ ನಡೀತಾ ಇರ್ತಕ್ಕಂಥದ್ದು ಏನಂತಂದ್ರೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ 11 ಜನ ಮೃತಪಟ್ಟಾಗ ಇದಕ್ಕೆ ಯಾರು ಜವಾಬ್ದಾರಿ, ಇದಕ್ಕೆ ಯಾರು ಹೊಣೆ, ಇದಕ್ಕೆ ಯಾರು ಹೊಣೆ, ಇದಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ಒತ್ತಾಯ ಮಾಡಿದ್ದು. ಇವತ್ತು ಅದೇ ರೀತಿಯ ಒತ್ತಾಯ ಕೇಳಿ ಬರ್ತಾ ಇದೆ. ಈ ದುರಂತಕ್ಕೆ ಯಾರು ಹೊಣೆ, ಯಾರು ರಾಜೀನಾಮೆ ಕೊಡ್ತೀರಾ, ಅಮಿತ್ ಶಾ ಕೊಡ್ತಾರಾ, ಪ್ರಧಾನಿ ಕೊಡ್ತಾರಾ, ಅಥವಾ ವಿಮಾನಯಾನ ಸಚಿವ ಕೊಡ್ತಾರಾ ಅನ್ನೋದು ಕೂಡ ಬಹಳ ದೊಡ್ಡ ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ ಯಾಕೆ ಇವರು ರಾಜೀನಾಮೆ ಕೊಡ್ಬೇಕು ಅಂದ್ರೆ 1956ರಲ್ಲಿ ಒಂದು ಅಪಘಾತ ಆಯ್ತು, ರೈಲು ಅಪಘಾತ ಆಯ್ತು 1956ರಲ್ಲಿ. ಇಲ್ಲಿ railway minister between 1956 51 to 56 resigned from his post after over 140 people died in train disaster excessive and had caused his river Mayothare to swell the reach the tracks, resulting in dealing of the train. Shastri later served as Prime Minister. So ಅವರು ಪ್ರೈಮ್ ಮಿನಿಸ್ಟರ್ ಆದ್ರು, ಆದ್ರೆ ತಮ್ಮ ರೈಲ್ವೆ ಖಾತೆಗೆ ರಾಜೀನಾಮೆಯನ್ನು ಕೊಟ್ಟು, ನೈತಿಕ ಹೊಣೆಯನ್ನು ಕೊಟ್ಟು, ತಾವು ಜವಾಬ್ದಾರಿಯನ್ನು ಹೊತ್ಕೊಂಡು ರಾಜೀನಾಮೆಯನ್ನು ಕೊಟ್ಟಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಇವರು ಮೋದಿಗೆ ಅಥವಾ ಅಮಿತ್ ಶಾಗೆ ಮಾದರಿ ಆಗಕ್ಕೆ ಸಾಧ್ಯವಾ, ಮಾದರಿ ಆಗ್ತಾರ ಇವರು ಅಂತಂದ್ರೆ ಖಂಡಿತ ಅಂತ ಯಾವ್ದೋ ನಿರೀಕ್ಷೆ ಮಾಡಕ್ ಸಾಧ್ಯವೇ ಇಲ್ಲ. ಅದೇನಾರು ಆಗ್ಲಿ, ಆದ್ರೆ ಈಗ ಏನು ಪರಿಹಾರವನ್ನ ಕೊಡಿ, ರಾಜೀನಾಮೆಯನ್ನ ಕೊಡಿ ಅಂತ ಹೇಳಿ ನಾವು ವಿರೋಧ ಪಕ್ಷಗಳನ್ನ ಬಿಜೆಪಿಯ ನಾಯಕರು ಕೇಳ್ತಾ ಇದ್ರು. ಈಗ ಈ ವಿಮಾನ ದುರಂತಕ್ಕೆ ಯಾರು ಹೊಣೆ, ಇದೊಂದು ಆಕ್ಸಿಡೆಂಟ್ ಅಷ್ಟೇ, ಇದಕ್ಕೆ ಯಾರು ಹೊಣೆ ಆಗ್ತಾರೆ ಅಂತ ಹೇಳ್ಬೋದು. ಆದ್ರೆ ಅದು ಏರ್ಪೋರ್ಟ್ ಅಲ್ಲೇ ಆಗಿರೋದ್ರಿಂದ ಮತ್ತೆ ಅವ್ರಿಗೆ ಗೊತ್ತಿತ್ತು, ಅಲ್ಲಿ ಸಿಗ್ನಲ್ ಕೊಡ್ತಾ ಇದ್ರು, ಆದ್ರೂ ಅವರು ಫ್ಲೈಟ್ ನ ಹಾರಿಸ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಏನು ಅಂತ ಹೇಳಿ ಕೂಡ ಚರ್ಚೆ ನಡೀತಾ ಇದೆ. ಸೊ ಇದು ಇನ್ನೂ ವಿಸ್ತೃತವಾಗಿ ನಿಮ್ಮ ಮುಂದೆ ತರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.